ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ರಮ್ದಿರಿ? ನಾನು ಕೂಡ ರಮ್ದಿರಿ ನೋಡ್ರಿ. ನನಗೆ 2 ದಿವಸ ವಿಡಿಯೋಸ್ ಹಾಕಕ್ಕೆ ಆಗಿರ್ಲಿಲ್ಲ ರೀ. ಯಾಕಂತಾನ ನಾನು ಇವಾಗ ಶೇರ್ ಮಾಡ್ಕೋತೀನಿ ರೀ ಅದನ್ನು. ಯಾಕಂತಂದ್ರೆ ನನಗೆ ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ ರೀ 2 ದಿನ, ಹಾಗಾಗಿ ವಿಡಿಯೋಸ ಹಾಕ್ಲಿಲ್ಲ ರೀ ನಾನು. ಇವತ್ತ ಹುಷಾರಾಗ್ಯದ್ರಿ, ಅದಕ್ಕೆ ಮತ್ತೆ ವಿಡಿಯೋಸ್ನ ಸ್ಟಾರ್ಟ್ ಮಾಡೀನಿ ರೀ. ಇವತ್ತೊಂದು ಸ್ಪೆಷಲ್ ರೆಸಿಪಿ ರೀ. ಅದು ಒಂದು 4-5 ತಿಂಗಳ ಮೇಲೆ ಮಾಡಕತ್ತೀವಿ ರೀ ಇವತ್ತು ರೆಸಿಪಿ ಫಸ್ಟ್ ಟೈಮ್ ರೀ. ಯಾಕಂದ್ರೆ ಇಷ್ಟು ದಿನ ಮಾಡಿರ್ಲಿಲ್ಲ ರೀ. 4-5 ತಿಂಗಳ ಮೇಲೆ ನಮ್ಮ ಯಜಮಾನ್ರಿ ಇಷ್ಟದ ರೆಸಿಪಿ ಮಾಡಕತ್ತೀನಿ ರೀ. ಮೊದ್ಲು ನೀಡಿಕೆ ರೀ, ನೀರು ಕುಡಿದ್ಬಿಡ್ತೀನಿ ರೀ. ಬಿಸಿಲೊಂದು ಭಾಳ ಅದ ರೀ, ಅದ್ರ ಸ್ವಲ್ಪ ಹುಷಾರಿಲ್ಲ ರೀ, ಹಂಗೆ ನೀಡಿಕೆ ಆಗ್ಬಿಟ್ಟಿತ್ತು, ನೀರು ಕುಡಿದ್ರಿ. ಈಗ ಇಲ್ಲಿ ನಾನು ಏನು ತೊಗೊಂಡೀನಿ ಅಂತಂದ್ರೆ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ. ಮೀನಾ ರೀ ಫ್ರೆಶ್ ಆಗಿ ಹೊಳಿಲಿಂತ ತೊಗೊಂಬಂದಾರ್ರಿ ಇವು ಮೀನಾ. ನಮ್ಮ ಯಜಮಾನ್ರು ದೋಸ್ತ ತಂದು ಕೊಟ್ಟಾರ್ರಿ ಅವ್ರ ಯಜಮಾನ್ರ ಸಲಕ. ಯಾಕಂದ್ರೆ ಯಜಮಾನ್ರಿ ಇವ ಒಂದ್ 4 ತಿಂಗಳು ಹಿಡ್ದ ಒಟ್ಟ ತಿಂದಿರ್ಲಿಲ್ರಿ, ನಮಗೋಸ್ಕರ ತಂದು ಕೊಟ್ಟಿದ್ರಿ. ಆದ್ರೆ ಯಜಮಾನ್ರ ತಿಂದಿರ್ಲಿಲ್ಲ, ಅವ್ರಿಗೆ ಯಜಮಾನ್ರಿ ಒಂದ್ ಸ್ವಲ್ಪ ಹುಷಾರಿರ್ಲಿಲ್ರಿ. ಹಾಗಾಗಿ ಮೀನಾ ತಿನ್ಬಾರ್ದು ಅಂತ ಹೇಳಿ ಹೇಳಿದ್ರಿ, ಅಂದ್ರೆ ಪತ್ತೆ ಮಾಡ್ಬೇಕಂತೇಳಿ ಮೀನಾ ಒಂದ್ ತಿಂತಿರ್ಲಿಲ್ರಿ. ಹಾಗಾಗಿ ಈಗ 4 ತಿಂಗಳಾದ್ಮೇಲೆ ಇವತ್ತ ಸ್ಟಾರ್ಟ್ ಮಾಡ್ಯಾರ್ರಿ ಮೀನಾ ತಿನ್ನಕವ್ರ. ಅದಕ್ಕೆ ಅವ್ರ ಯಜಮಾನ್ರು ದೋಸ್ತರು ತಂದು ಕೊಟ್ಟಾರ್ರಿ, ಫ್ರೆಶ್ ಆಗಿದ್ದೀವಿ ಹೊಳಿಲಿಂತ ಮೀನಾ. ಈಗ ನಮ್ಮ ಅವ್ವ ಅಂತಂದ್ರ ಇವಕ್ಕ ಮನಿ ಒಳಗ ಚಂದತ್ನಾಗಿ ಅಲ್ಲೇ ಕಟ್ ಮಾಡಿಸ್ಕೊಂಡೆಲ್ಲ ತಂದು ಕೊಟ್ಟಾರ್ರಿ. ನಮ್ಮ ಅವ್ವ ಅಂತಂದ್ರ ಮನಿ ಒಳಗ ಹಿಟ್ಟು ಹಚ್ಚಿ ಮತ್ತ ಚಂದತ್ನಾಗಿ ಕ್ಲೀನ್ ಮಾಡ್ಯಾಳ್ರಿ. ಈಗ ನಾನು ಮತ್ತೊಂದ್ 2 ಸರ್ತಿ ತೊಳಿತೀನಿ ರೀ. ಯಾಕಂದ್ರ ಅವ್ವ ಅಂತೂ ಹಿಟ್ಟು ಹಚ್ಚಿ ಎಲ್ಲ ಕ್ಲೀನ್ ಮಾಡ್ಯಾಳ್ರಿ. ಕ್ಲೀನ್ ಮಾಡಿ ನೀರ್ನ್ಯಾಗ ಹಾಕಿಬಿಟ್ಟಾಳ್ರಿ. ಅಂದ್ರ ನೀರ್ನ್ಯಾಗ ಹಾಕಿಟ್ಟು ಅಂತಂದ್ರ ಏನು ಖರಾಬ್ ಆಗಂಗಿಲ್ರಿ ಅವ. ನಾವು ಮಾಡಕ್ ಲೇಟ್ ಆದ್ರ ಬಿ ಏನಾಗಂಗಿಲ್ರಿ. ಅದೇ ನಾವು ನೀರ್ನ್ಯಾಗ ಇಡ್ಲಾರ್ದ ಕಡಕ್ ಇಟ್ಬಿಟ್ಟು ಅಂತಂದ್ರ ಖರಾಬ್ ಆಗ್ಬಿಡ್ತಾವ್ರಿ ಮೀನಾ. ಅದಕ್ಕ ಈ ರೀತಿ ನೀರ್ ಹಾಕಿ ಇಟ್ಟಾಳ್ರಿ ನಮ್ಮವ್ವ. ಈಗ ಇವ ಒಂದ್ ಸರ್ತಿ ತೊಳೆದ್ ಬಿಟ್ಟ ತಗೋತೀನಿ ರೀ. ಈಗ ಇನ್ನೊಂದ್ ಸರ್ತಿ ನೀರ್ ಹಾಕಿ ತೊಳಿತೀನಿ ರೀ. ಹೊಳಿ ಮೀನಿನ ಸಾರು, ಬಿಸಿ ಬಿಸಿ ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಅದ. ಯಾಕಂದ್ರೆ ನಂಗೆ ನಾನ್ ವೆಜ್ ರೆಸಿಪಿ ಭಾಳ ನಾನು ಹಾಕಕ್ಕೆ ಹೋಗಂಗಿಲ್ರಿ ಬ್ಲಾಗ್ ಚಾನಲ್ದಾಗ. ಯಾಕಂದ್ರ ಎಲ್ಲರೂ ವೆಜ್ ರೆಸಿಪಿನ ಇಷ್ಟಪಡ್ತಾರೆ, ನಾನ್ ವೆಜ್ ಯಾರು ಇಷ್ಟಪಡಂಗಿಲ್ಲ ನನ್ನ ಬ್ಲಾಗ್ ಚಾನಲ್ ಒಳಗ. ಹಾಗಾಗಿ ಏನೋ ಅಪ್ಪಿ ತಪ್ಪಿ ಒಂದೊಂದ್ ಸರ್ತಿ ಹಾಕ್ತಿರ್ತೀನಿ ರೀ, ದಯವಿಟ್ಟು ಕ್ಷಮೆ ಇರ್ಲಿ. ನೀವು ಹೇಳ್ತೀರಿ ಅಕ್ಕ ಹಾಕಕ್ ಹೋಗ್ಬೇಡ್ರಿ ಅಂತೇಳಿ, ಇವತ್ತೊಂದ್ ಸರ್ತಿ ಹಾಕ್ಲತ್ತೀನಿ ರೀ, ದಯವಿಟ್ಟು ಕ್ಷಮೆ ಇರ್ಲಿ. ಎಲ್ಲರಿಗೂ ಕ್ಷಮೆ ಕೇಳಕತ್ತೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಇದೊಂದು ರೆಸಿಪಿ ಶೇರ್ ಮಾಡ್ಕೊಂಡ್ರೈತೆ ಅನ್ನಿಸ್ತ್ರಿ, ಅದಕ್ಕೆ ಶೇರ್ ಮಾಡ್ಕೊಳ್ತೀನಿ ರೀ. ಈಗ ಮೊದ್ಲ ಮನಿ ಒಳಗ ಹಿಟ್ಟು ಹಚ್ಚಿ ಚಂದ ಹತ್ನಾಗಿ ನಮ್ಮವ್ವ ಕ್ಲೀನ್ ಮಾಡ್ಯಾಳ್ರಿ ಇವಕ್ಕ. ಯಾಕಂದ್ರ ಹಿಟ್ಟು ಹಚ್ಚಿ ಕ್ಲೀನ್ ಮಾಡಿದೇವು ಅಂತಂದ್ರ ಮೀನದ ವಾಸನೆ ಎಲ್ಲ ಹೋಗ್ಬಿಡ್ತದ್ರಿ. ಕೆಲವೊಂದ್ ಮೀನಾ ಒಂದ್ ಸ್ವಲ್ಪ ವಾಸನೆ ಬರ್ತಿರ್ತಾವ್ರಿ. ಆ ರೀತಿ ವಾಸನೆ ಇರ್ಬಾರ್ದಂದ್ರ ಜೋಳದ ಹಿಟ್ಟು ಹಚ್ಚಿ ತೊಳಿಬೇಕ್ರಿ ಅದ ಮೀನಾಗಳು ಕಟ್ ಮಾಡಿ ಅದೆಲ್ಲ. ಯಾಕಂದ್ರ ಇಲ್ಲಿ ಲೇಟ್ ಆತಂತ ಹೇಳಿ ನಮ್ಮ ಅವ್ವನ ಕ್ಲೀನ್ ಮಾಡಿ ಕೊಟ್ಟಾಳ್ರಿ.
ಈಗ ನಾನು ಬರೇ ಒಂದ್ 2 ಸರ್ತಿ ನೀರ್ನ ಹಾಕಿ ತೊಳ್ಕೊಂಡ್ಬಿಟ್ಟಿನ್ರಿ ಇಷ್ಟ. ಇದು ಬೊಗಣಿ ಇಲ್ಲಿ ಇಟ್ಬಿಡಮ್ರಿ, ಮೀನಾ ಬಿ ಇಲ್ಲೇ ಇಟ್ಕೊಳಮು. ಈಗ ಗಿಡ ಕಾಣ್ಸಕತ್ತಿರ್ಬೋದ್ರಿ, ಇದ ಯಾವ್ದ್ ಗಿಡ ಅದ ಅಂತೇಳಿ. ಹುಂಚಿಕಾಯಿ ಗಿಡ ರೀ. ಫುಲ್ ಹಸಿ ಹುಂಚಿಕಾಯಿನ ನೋಡ್ರಿ. ವಿಡಿಯೋದೊಳಗೆ ಕಾಣಿಸ್ತಾವ ಇಲ್ಲ ಗೊತ್ತಿಲ್ರಿ, ನನ್ನ ಕೈಗ ನಿಲ್ಕಿಸ್ತಾವ ನೋಡ್ರಿ. ಇಷ್ಟ ತಳ್ಯಾಕದಾವ್ರಿ ಹುಂಚಿಕಾಯಿ ನೋಡ್ರಿ. ಇದ ಹಸಿ ಹುಂಚಿಕಾಯಿ ರೀ ಇವ. ಹುಂಚಿಕಾಯಿ ನಮ್ಮ ಅವ್ವ ಏನ್ ಮಾಡ್ಯಾಳ ಅಂತಂದ್ರಿ ಕುದ್ಸ್ಯಾಳ್ರಿ. ಇವು ಹುಂಚಿಕಾಯಿ ಕುದಿಸಿ ಇಟ್ಟಾಳ್ರಿ. ಈಗ ಇವು ಕುದಿಸಿದ ಹುಂಚಿಕಾಯ್ದ ಹುಳಿ ತಗೊಳಮ್ರಿ. ಈ ರೀತಿ ಹುಂಚಿಕಾಯಿ ಎಲ್ಲ ಕಲ್ಸ್ಕೊಂಡ್ಬಿಡ್ತೀನಿ ರೀ ನೋಡ್ರಿ. ಹುಂಚಿಕಾಯಿ ಕಲಸ್ಕೊಂಡ ಅದ್ರ ಬೀಜ ಅದ್ರದ ಹುಂಚಿಕಾಯಿ ಸಿಪ್ಪಿ ಇರ್ತಾವಲ್ರಿ, ಈ ಹಸಿ ಹುಂಚಿಕಾಯಿಗೆ ಮೀನು ಸಾಂಬಾರ್ ಫುಲ್ ಮಸ್ತ್ ಆಗ್ತದ್ರಿ. ಹಸಿ ಹುಂಚಿಕಾಯಿ ಮೀನ್ ಸಾರು ಒಂದ್ಸರ್ತಿ ಮಾಡಿ ನೋಡ್ರಿ ನೀವು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತದೆ ರೀ. ಶೋ ಹಾಂ. ಈಗ ಇಲ್ಲಿ ಮಸಾಲೆ ಏನೇನು ಐಟಮ್ ತೊಗೊಂಡಿದ್ದೇವೆ ಅಂತಂದ್ರಿ, ಇದು ಹುಂಚಿಕಾಯಿ ನೀರು ಇಟ್ಕೊಂಡಿನ್ರಿ ಇಲ್ಲಿ. ಇದು ಕಸ್ಕಸಿ ಅಂತ ಇರ್ತಾವಲ್ರಿ, ಕಸ್ಕಸಿ ಹುರಿದು ಈ ರೀತಿ ಸಣ್ಣದ್ನಾಗಿ ಕುಟ್ಟಿ ಕೊಟ್ಟಾಡ್ರಿ ನಮ್ಮವ್ವ. ಮತ್ತು ಇದು ಏನಂತಾರ್ರಿ, ಕೊತ್ತಂಬರಿ ಸೊಪ್ಪು ರೀ. ಇದು ಕೊತ್ತಂಬರಿ ಒಂದ್ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿಟ್ಟಾಡ್ರಿ. ಇದು ಉಳ್ಳಾಗಡ್ಡಿ ಇರ್ತಾವಲ್ರಿ, ಉಳ್ಳಾಗಡ್ಡಿ ಒಲಿ ಒಳಗೆ ಹಾಕಿ ಸುಟ್ಟ ಅದನ್ನ ಕುಟ್ಟಿಟ್ಟಾಡ್ರಿ. ಒಣ ಕೊಬ್ಬರಿ ಅದನ್ನು ಹಂಚಿನೊಳಗೆ ಹುರಿದ ಈ ರೀತಿ ಕುಟ್ ಕೊಟ್ಟಾಡ್ರಿ. ಇಲ್ಲೇ ಬೆಳ್ಳುಳ್ಳಿ ರೀ. ಇದಿಷ್ಟು ಮಸಾಲೆಗಳ್ರಿ ಇವ. ಈಗ ಇದಕ್ಕೆ ನಾನು ಇನ್ನ ಏನೇನು ಮಸಾಲೆ ಹಾಕೋತೀನಿ ಅಂತ ನೋಡ್ರಿ. ಈಗ ನೋಡ್ರಿ, 1 ಚಮಚ 2 ಚಮಚ ಖಾರ ಹಾಕೊಂಡಿನ್ರಿ. ಮತ್ತು ಹಾಗೆ ಇಲ್ಲೇ 1 ಚಮಚ, 1 2 ಚಮಚ, 2.5 ಚಮಚ ಮಸಾಲೆ ಖಾರ ಹಾಕೊಂಡಿನ್ರಿ. ಇದು ಮಸಾಲೆ ಖಾರ ರೀ. ಮನೆಯೊಳಗೆ ರೆಡಿ ಮಾಡಿಲ್ರಿ, ಮಾರ್ಕೆಟ್ನಿಂದ ರೀ. ಮನೆಯೊಳಗೆ ರೆಡಿ ಮಾಡಿ ಮಸಾಲೆ ಖಾರ ಇದ್ರ ಹಾಕೋಬೋದ್ರಿ, ಭಾಳ ಚಲೋ ಆಗ್ತದೆ ರೀ. ಇದ ಗರಂ ಮಸಾಲ ಮನೆಯೊಳಗೆ ರೆಡಿ ಮಾಡಿದ್ರಿ. ಚಕ್ಕಿ, ಲವಂಗ, ಮೆಣಸು, ಇಲಚ್ಚಿ ಇವು ಮೂರು ಸ್ವಲ್ಪ ಹುರಿದ ಈ ರೀತಿ ರೆಡಿ ಮಾಡಿದ್ದು ಗರಂ ಮಸಾಲ ರೀ ಮನೆಯೊಳಗೆ. ಅರ್ಶಿಣ ಪುಡಿ ರೀ. ಮತ್ತು ಮಟನ್ ಮಸಾಲ 1 ಚಮಚ ರೀ. ಹಾಗೆ ರುಚಿಗೆ ತಕ್ಕಷ್ಟ ಉಪ್ಪು ರೀ.
ಇನ್ನೊಂದು ಮಸಾಲೆ ಐತ್ರಿ, ಅದ ಖಾಲಿ ಆಗ್ಯದೇನೋ, ಸ್ವಲ್ಪ ಸ್ವಲ್ಪ ಅದ ರೀ, ಅದಿಷ್ಟು ಹಾಕೊಂಡ್ಬಿಡ್ತೀನಿ. ಇದು ನಾವು ಮನೆಯೊಳಗೆ ರೆಡಿ ಮಾಡಿದಂಥ ಧನಿಯಾ ಪುಡಿ ಅದೆಲ್ಲ ಹುರಿದು ರೆಡಿ ಮಾಡಿದ ಮಸಾಲೆ ರೀ. ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನು ಹಾಕೊಂಡಿನ್ರಿ. ಈಗ ಇವಾಗ ಹುಣ್ಚಿಕಾಯಿ ನೀರಿನವಲ್ರಿ, ಈಗ ಇದಕ್ಕೆ ಹಾಕೊಳಮ್ರಿ. ಹಾಕೊಂಡ ಎಲ್ಲ ಮಸಾಲಿನೂ ಏನದಲ್ರಿ ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಹುಣ್ಚಿಕಾಯಿ ನೀರಿನೊಳಗೆ ಕಲ್ಸ್ಕೊಂಡ್ಬಿಡ್ಬೇಕ್ರಿ. ಈ ರೀತಿ ಕಲ್ಸ್ಕೊಂಡ ಈಗ ಈ ಒಂದೊಂದು ಮೀನಾಗಳು ತಗೊಂಡ, ಅಂದ್ರೆ ಇವು ಕಟ್ ಮಾಡಿದ ಪೀಸ್ ಏನವಲ್ರಿ ಇವು ತಗೊಂಡ ಈ ರೀತಿ ಮಸಾಲೆ ಹಚ್ಬೇಕ್ರಿ ಇದಕ್ಕೆ. ನೋಡ್ರಿ ಲಾಸ್ಟ್ ಉಳ್ದಿದ್ದಂತಂದ್ರ ಇದ ತಲಿ ನೋಡ್ರಿ, ಇದು ಎಷ್ಟು ದೊಡ್ಡದದ್ರಿ ಇದು ಮೀನಿನ ತಲಿ ನೋಡ್ರಿ. ಸೂಪರಾಗಿ ಎಲ್ಲ ಮೀನಕ್ಕ ಮಸಾಲೆ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಈಗಿದ ರೆಡಿ ಐತ್ರಿ. ಈಗ ಒಲಿ ಉರಿ ಹಚ್ಚಮ್ರಿ. ನೋಡ್ರಿ ಮಸಾಲ ಹಚ್ಚಿದ ಮೀನ ರೆಡಿ ರೀ. ನೋಡ್ರಿ ಒಲಿ ಅಂತೂ ಉರಿ ಹಚ್ಚಿನ್ರಿ. ಈಗ ಇದಕ್ಕ ಎಣ್ಣೆ ಹಾಕೊಳಮ್ರಿ. ಮೀನದ ಓಮ ಮೀನದ ಪಲ್ಯಕ್ಕೆ ಅಂತಂದ್ರ ಒಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದ್ರಿ. ಅದಕ್ಕೆ ನಾನು ಜಾಸ್ತಿನ ಎಣ್ಣೆ ಹಾಕೊಂಡಿನ್ರಿ. ಇಷ್ಟು ಸಾಕು ಅನಿಸ್ತದ, ಸಾಕ್ರಿ. ಎಷ್ಟು ಎಣ್ಣೆ ಹಾಕಿದ್ರೆ ಮೀನಿನ ಪಲ್ಯ ಒಂದ್ ಸ್ವಲ್ಪ ಕಡಿಮೆನೇ ಅಂತ ಅನ್ನಿಸ್ತದ ರೀ. ಯಾಕಂದ್ರೆ ಮೀನುಗಳು ಫ್ರೈ ಆಗ್ಬೇಕಾಗ್ತದೆ ರೀ. ಇದಕ್ಕೆ ನಾನು ಈಗ ಪಾಣ ಹೊಡಿಬೇಕಾದ್ರೆ ಬೆಳ್ಳುಳ್ಳಿ ಅದು ಹಾಕಿ ಪಾಣ ಹೊಡಿಬಾರ್ದ್ರಿ. ಮೀನಿನ ಪಲ್ಯ ಮಾಡಿದ್ರ ಬೆಳ್ಳುಳ್ಳಿ ಹಾಕಂಗಿಲ್ರಿ, ಈಗ ಅಲ್ಲ ಬೆಳ್ಳುಳ್ಳಿ ಹಾಕಂಗಿಲ್ರಿ. ಇದ್ರೊಳಗೆ ಏನು ಈಗ ಅಲ್ಲ ಬೆಳ್ಳುಳ್ಳಿ ಏನು ಹಾಕ್ತೇವಲ್ರಿ, ಹಾಕಿದ್ರು ಭೀ ನಾವು ಇದ್ರೊಳಗೆ ರೆಡಿ ಮಾಡ್ಕೋತೀವಿ. ಈಗ ಏನು ಮಸಾಲೆ ರೆಡಿ ಮಾಡಿವಲ್ರಿ ಪ್ಲೇಟ್ನಾಗ, ಈ ಥರ ಇದ್ರೊಳಗೆ ರೆಡಿ ಮಾಡ್ಕೊಂಡಿರ್ತೇವ್ರಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕ್ರಿ. ನಮ್ಮ ಸಮೃದ್ಧಿ ಮಕ್ಕೊಂಡು ನೋಡ್ರಿ, ಎದ್ ಬಂದವಳು ನೋಡ್ರಿ. ಈಗ ಎದ್ ಬಂದ್ರಿ, ಇವಾಗ ಹೊಟ್ಟಿ ಎದ್ ಬಂದ್ರಿ. ಅಲ್ಲೇ ಕುಂದ್ರಿ, ಈ ಕಡೆ ಉರಿ ಬರ್ತದ, ಗಾಳಿ ಬಿಟ್ಟದ. ಆಮ ಅಲ್ಲೇ ಕುಂದ್ರು. ಮೀನಾ ತಿರುಗ್ಲಕ್ಕ ಜಾಲಿನೇ ತೊಗೊಂಡಿನ್ರಿ ಒಂದ. ಈಗ ಎಣ್ಣೆ ಬಿಸಿ ಆಗಿದೆ ನೋಡಮ್ರಿ. ಬಿಸಿ ಆಗಿದೆ ಎಣ್ಣೆಯಾಗ ನೋಡ್ರಿ. ಈಗ ನಾವ ಇವ ಮೀನಾ ಮಸಾಲೆ ಹಚ್ಚಿಟ್ಕೊಂಡಿವ. ನಮ್ಗ ಒಂದ್ ಸರ್ತಿ ತಿರುಗ್ಲಕ್ಕ ಎಷ್ಟ್ ಅನುಕೂಲ ಆಗ್ತದ ನೋಡ್ರಿ, ಅಷ್ಟ ಮೀನಾ ಹಾಕೊಳಮ್ರಿ. ಓಮ ಬಕ್ಕ ನೀ ಕುಂದ್ರಮ್ಮ ತಳಗ. ಈಗ ನೋಡ್ರಿ, ನಾನು ಒಂದ್ ಸರ್ತಿಗೆ ಒಂದ್ 5 ಕಡಿ ಹಾಕೊಂಡಿನ್ರಿ. ಕಡಿ ಅಂತೇವ್ರಿ ನಾವ. ಪೀಸ್ ಮಾಡಿದ್ಮೇಲೆ ಒಂದ್ ಸ್ವಲ್ಪ ಇವ ಫ್ರೈ ಆಗ್ಬೇಕ್ರಿ ಒಂದ್ ಸೈಡ್. ಗೋಧಿ ಹೊಲ್ದಾಗ ನೋಡ್ರಿ ಹಕ್ಕಿ ಗೋಬಿಗಳು ಮಸ್ತ್ನೆ ಉರಿಯಾಡತ್ತ ಹೋಗಿ ಹೊಂಟದಲ್ಲ. ಅಜ್ಜಿ ಬಲ್ಯಾಕ ಹೋಗಿ ನೀ ಪಲ್ಯ ಮಾಡಿದ್ಮೇಲೆ ಬರಕತ್ತಿ. ಆ ಕಡೆ ಕೊಡ್ತಿ, ಕಾಲ್ ಕೊಡು, ಆ ದಿಂಡಿ ಮೇಲೆ ಕುಂದ್ರ ಹೋಗು, ದಿಂಡಿ ಮೇಲೆ ಕೊಡಲ್. ಈಗ ಇವ ತಿರು ಹಾಕೊಳಮ್ರಿ ಒಂದ್ ಸೈಡ್. ಕೆಲವೊಬ್ರು ಏನ್ ಮಾಡ್ತಾರಂದ್ರಿ, ಸಾಂಬಾರ್ ಮಾಡಿ ಆ ಸಾಂಬಾರ್ದಾಗ ಇವ್ ಹಾಕ್ಬಿಡ್ತಾರ್ರಿ. ವಾ ಉರಿ ಹೊಂಟ ಸರಿ ನೀ ಮತ್ತ ನಾವ್ ಹಂಗ್ ಮಾಡಂಗಿಲ್ರಿ, ಸ್ವಲ್ಪ ಎಣ್ಣೆಗೆ ಇವಕ್ಕ ಫ್ರೈ ಮಾಡ್ಕೋತೇವ್ರಿ ನಾವು. ಕುಂದ್ರಮ್ಮ ಒಂದ್ ತೋಲಿ, ಒಂದ್ ತೋಲಿ ಕೂಡ್ ಕೂಡ್, ಒಂದ್ ತೋಲಿ ಕುಂದ್ರ ಅಲ್ಲೇ. ಈಗ ನೋಡ್ರಿ, ಇವ ಈಗ ಮೊದಲ್ ಹಾಕಿದ್ ಮೀನೇನವಲ್ರಿ, ಇದ ಮಸಾಲೆ ಒಳಗ ತಕೊಂಡ್ಬಿಡ್ತೀನ್ರಿ, ಕಡಕೇನ್ ತೆಗಿಯಂಗಿಲ್ಲ. ಯಾಕೆಂದ್ರ ಇವ ಯಾವಾಗ ಹಾಕದ್ ಸಾಂಬಾರ್ ಮಾಡ್ಲಕ್ ಅಂತ ಹೇಳಿ ನಾ ಹೇಳ್ತೀನ್ರಿ. ಈಗ ಅದಕ್ಕಿಂತ ಮೊದ್ಲ ಉಳ್ದಿದ್ ಮೀನಗಳ ಇದೇ ರೀತಿ ಎಣ್ಣೆಗ ಫ್ರೈ ಮಾಡಿ ತಕೋತೀನ್ರಿ. ಇದಿಷ್ಟ ಇನ್ನೊಂದ್ ಸರ್ತಿ ಆತಾವ್ರಿ. ಈಗ ಸೇಮ್ ಇವ್ ಯಾವ ರೀತಿ ಫ್ರೈ ಮಾಡ್ತೀವಲ್ರಿ, ಇದೇ ರೀತಿ ಇದಿಷ್ಟು ಮೀನನ್ನ ಫ್ರೈ ಮಾಡಿ ತಗೋತೀನ್ರಿ. ಅಂದ್ರ ಇದೊಂದ್ ಸರ್ತಿ ಇದೊಂದ್ ಸರ್ತಿ ಫ್ರೈ ಮಾಡಿ ತಗೋತೀನ್ರಿ. ಇಲ್ಲೇ ನೋಡ್ರಿ, ಚಂದ ಫ್ರೈ ಅಲ್ಲತ್ತಾವ್ರಿ ಮೀನಾ ಅಂತೂ ಮಸ್ತ್ನಾಗಿ ನೋಡ್ರಿ. ಈಗ ನೋಡ್ರಿ, ಲಾಸ್ಟ್ ಮೀನ ಏನವಲ್ರಿ, ಈಗ ಇದಕ್ಕ ಹಾಕಿನ್ರಿ. ಈಗ ಹಾಕಿದ್ಮೇಲೆ ಇನ್ನೊಂದ್ ಸ್ವಲ್ಪ ಹುಣ್ಸಿಕಾಯಿ ಹುಳಿ ಇದ ಮಸಾಲೆ ರೀ, ಬುಟ್ಟಿ ಒಳಗ ಇದ್ದಿದ್ ಮಸಾಲಿ ಇದಕ್ ಹಾಕೊಂಡ್ಬಿಡಮ್ರಿ. ಹಾಕ್ ಸುರ್ಕೈತಿ ಕೈತಿಗೆ ಹಾಕು. ಈಗ ಇದಕ್ಕ ಈ ಸರಿ ಅಮ್ಮ ಕೈ ಬಿಡು, ಕೈ ಬಿಡು. ಈಗ ನಮಗ್ ಸಾಂಬಾರ್ ಎಷ್ಟ್ ಬೇಕು ನೋಡ್ರಿ ಅಷ್ಟ್ ಇದಕ್ಕ ನೀರ್ ಹಾಕೋಬೇಕ್ರಿ. ಅದ ಈ ಬುಟ್ಟಿ ತೊಳೆದ್ ಹಾಕೋತೀನಿ ನೋಡ್ರಿ. ಕೈ ಸುಡ್ತಲ್ಲ.
ಇರ್ಲಿ ಒಂದ್ಸರಿಗೆ ಈಗ ನೀರು ಹಾಕಿನ್ರಿ. ಈಗ ನಾನು ಎಣ್ಣೆ ಒಳಗೆ ಇದೇನು ಇಷ್ಟು ಮೀನಾಗಳು ಫ್ರೈ ಮಾಡಿ ಇಟ್ಕೊಂಡಲ್ರಿ, ಈ ಎಲ್ಲ ಮೀನಾಗಳು ನೋಡ್ರಿ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಒಂದ್ ಸ್ವಲ್ಪ ಎಣ್ಣೆ ಫ್ರೈ ಆದ್ರಿ ಏನಂತಾವ್ರಿ, ಫುಲ್ ಗಟ್ಟಿಯಾಗಿ ಬಿಡ್ತಾವ್ರಿ ಇವ. ಹಿಂಗ್ ಸರಿ ಅಮ್ಮ, ಈ ಕಡೆ ಬಾ, ಈ ಕಡೆ ಬಾ. ಇವ ಮೀನಾಗಳ ಎಣ್ಣೆ ಒಳಗ ಒಂದ್ ಸ್ವಲ್ಪ ಫ್ರೈ ಆದ್ರೆ ಅಂತಾವ್ರಿ ಗಟ್ಟಿಯಾಗಿ ಬಿಡ್ತಾವ್ರಿ. ಹಂಗಾಗಿ ಇವು ಮೀನ ಹಾಕೊಂಡೇನ್ರಿ. ಇಲ್ಲಿ ತಳಕೊಂಡಿ, ತಳಕೊಡು, ತಳಕೊಡು, ತಳ ಕುಂದ್ರು. ಹಾತು ಕೈ ಉರಿ ಹೊಂಟದ, ಹಾ ಹೊಂಟದ. ತಳಕೊಂಡಿ, ತಳಕೊಡು, ತಳ ಕುಂದ್ರು. ತಳ ಕುಂದ್ರು, ತಳ ಕುಂದ್ರು. ಈಗ ಇದ ಪ್ಲೇಟ್ನ್ಯಾಗ ಇನ್ನ ಮಸಾಲೆ ಅದ ರೀ. ಇದು ಮಸಾಲೆ ಎಲ್ಲ ತೊಳೆದ ಹಾಕೋಬೇಕ್ರಿ ಇದಕ್ಕೆ. ಓ ಆ ಮುತ್ಯಾನ ಸರಿ ಅಮ್ಮ, ಇದೆಲ್ಲ ಮಸಾಲೆ ಕಲಸಿ ತೊಳೆದ ಇದಕ್ಕೆ ನೀರು ಹಾಕೊಂಡ್ ಬಿಟ್ಟಿನ್ರಿ. ಸ್ವಲ್ಪ ತಿರುವಂಬ್ರಿ ಇದಕ್ಕೆ, ಜಾಸ್ತಿ ತಿರುಗ್ಕೋಬಾರ್ದ್ರಿ, ಮೀನೆಲ್ಲ ಒಡೆದು ಬಿಡ್ತಾವ. ಇಷ್ಟ ಇಷ್ಟು ತಿರುವಿ ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಒಂದು ಕುದಿ ಬಂದ್ರ ರೆಡಿ ಆಗ್ಬಿಡ್ತದ್ರಿ ಪಲ್ಯ. ಈಗ ನೋಡ್ರಿ ಸಾಂಬಾರ ಕುದಿ ಹೊಂಟದ್ರಿ. ಈ ಟೈಮ್ನಾಗ ನೋಡ್ರಿ ಇಲ್ಲಿ 1 ರೂಪಾಯಿ ಮಸಾಲೆ ರೀ ಇದು ಬರೇ. ಇದು ಮಸಾಲೆ ಭಾರಿ ಸ್ಟ್ರಾಂಗ್ ಆಗಿರ್ತದೆ ರೀ, ಭಾಳ ಮಸ್ತ್ನಾಗತ್ತೆ ರೀ ಸಾಂಬಾರಂತೂ. ಇದು ಕಂಪಲ್ಸರಿಯಾಗಿ ಈ ಮಸಾಲೆ ಸಿಕ್ಕರೆ ಒಂದು ಸರ್ತಿ ಹಾಕ್ರಿ ನೀವು, ಭಾಳ ಅಂದ್ರೆ ಭಾಳ ಮಸ್ತ್ನಾಗತ್ತೆ ನೋಡ್ರಿ. ಇದು 1 ರೂಪಾಯಿ ಮಸಾಲೆ ಅಂತ ಸಾಂಬಾರು ಟೇಸ್ಟ್ ಸೂಪರಾಗಿ ಬರ್ತದೆ ರೀ. ಇದು ಒಂದು ಪ್ಯಾಕೆಟ್ ಹಾಕ್ಲತ್ತೀನಿ ನೋಡ್ರಿ ನಾನು. 2 ಪ್ಯಾಕೆಟ್ ಹಾಕಿದ್ರು ಚಲೋನೇ ರೀ, ನಾನು ಒಂದೇ ಪ್ಯಾಕೆಟ್ ಹಾಕ್ತೀನಿ ರೀ, ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ ರೀ ನಾನೇನು. ನೋಡ್ರಿ ಈಗ ಇಷ್ಟೇ ಮಸಾಲೆ ಹಾಕ್ಬಿಟ್ಟು ಕುದಿಲಿಕ್ಕೆ ಬಿಡಮ್ರಿ. ಒಂದು ಕುದಿ ಬಂದ್ರೆ ಸಾಂಬಾರು ರೆಡಿ ರೀ. ಈಗ ನೋಡ್ರಿ ಮೀನಿನ ಪಲ್ಯ ಅಂತೂ ಕುದ್ದ ರೆಡಿ ಐತೆ ನೋಡ್ರಿ. ಈಗ ಮ್ಯಾಲ ಮುಚ್ಚಿ ತಾಗಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಸೂಪರಾಗಿ ಮೀನು ಸಾಂಬಾರು ರೆಡಿ ಆಗ್ಯದ ನೋಡ್ರಿ. ಹಳ್ಳಿ ಸ್ಪೆಷಲ್ ಹೊಳಿ ಮೀನು ಸಾಂಬಾರು ರೆಡಿ ಐತೆ ನೋಡ್ರಿ.